ಸೊಸ್ಸು, ಅಯ್ಯೋ ಇವಳಂತೂ ಕ್ಯೂಟ್ ಕ್ಯೂಟ್ ಫ್ರೆಂಡು.
ಹ್ಮ್
ಪಾಪ ಅವಳು ನನ್ನ ತುಂಬ ಇಷ್ಟಪಟ್ಟಿದ್ಲು ಅಂತ ಅನ್ಕೊಂಬೇಡಿ.
ಹ್ಮ್
ಅವಳು ನನಗೆ ಹೆಂಗಂದ್ರೆ ಅವಳು ಸಖತ್ ತರಲೆ ಅವಳು.
ಹ್ಮ್
ನಾನು ನನ್ನ ಲೈಫಲ್ಲಿ ಇಷ್ಟೊಂದು ತರಲೆ ಹುಡುಗಿನ ನೋಡೇ ಇಲ್ಲ.
ಹ್ಮ್
ಅವಳು ನನ್ಕಿಂತ ದೊಡ್ಡವಳು, ಬಟ್ ಚಿಕ್ಕ ಮಗು ಥರ ಅವಳು.
ಹ್ಮ್ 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 ಓಕೆ ಓಕೆ ಓಕೆ
ಸೂಪರ್ ಹುಡುಗಿ ಅವಳು. ಶಿವ, ನನಗೆ ನಿಮ್ಮ ಜೊತೆ ಯಾರಾದರೂ ಆ್ಯಕ್ಟಿಂಗಿಗೆ ಕಂಫರ್ಟಬಲ್ ಅಂತ ಏನೇ ಕೇಳಿದ್ರು ಫಸ್ಟ್ ಬರೋದು ಶಿವ.
ಹ್ಮ್
ನನ್ನ ಬೆಸ್ಟ್ ಪಾರ್ಟ್ನರು ಯಾವಾಗ, ಎನಿ ಟೈಮ್ ಶಿವ, ಶಿರ್ಷಾರ ಶಿವ.
ಶಿವ. ಶಿಕ್ಷಾರೋ ಶಿವ. ಓಕೆ.
ಚಂದ್ರಪ್ರಭಾ ಪೋಲಿ ಕಳ್ಳ, ಸಾಧು ಸರ್ ಹೇಳಿದ್ರೆ ಕಳ್ಳ ನಾಯಿ ಅಂತಾರಲ್ಲ, ಪೋಲಿ.
ಹ್ಮ್ ಹ್ಮ್
ಒಳ್ಳೆ ಆರ್ಟಿಸ್ಟ್, ತುಂಬ ಒಳ್ಳೆ ಆರ್ಟಿಸ್ಟ್, ಒಳ್ಳೆ ಹಳ್ಳಿ ಪ್ರತಿಭೆ,
ಹ್ಮ್
ಒಳ್ಳೆ ಮನುಷ್ಯ.
ಹ್ಮ್ ಹ್ಮ್
ಜಗಪ್ಪ ಕುಚುಕು, ಸೊ ನನ್ನ ಒಳ್ಳೆ ಹಿತೈಷಿ, ನನ್ನ ಒಳ್ಳೆ ಫ್ರೆಂಡು.
ಹ್ಮ್ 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 ಹ್ಮ್
ಅವನ ಬಗ್ಗೆ ತುಂಬ ಏನು ಹೇಳೋದು ಗೊತ್ತಿಲ್ಲ.
ಹ್ಮ್ ಚುಚುಕು.
ಕುಚುಕು
ಓಕೆ.
ಗೊಬ್ಬರ ಬ್ರದರ್.
ಹ್ಮ್ ಹ್ಮ್
ನಾನು ತುಂಬ ಸೀರಿಯಸ್ ಆಗಿ ಮಾತಾಡ್ತೀನಿ ಅವನ ಹತ್ರ.
ಹ್ಮ್
ಅವನು ನನ್ನನ್ನು ಯಾವಾಗಲೂ ಸಮಾಧಾನ ಮಾಡ್ತಿರ್ತಾನೆ.
ಓಕೆ. ಏನೇ ಬೇಜಾರಿದ್ರು ಅದಕ್ಕೆ ಅಣ್ಣನಾಗಿರ್ತಾನೆ.
ಹಾಂ, ಬರ್ತಾನೆ ನನ್ನ ಹತ್ರ ಹೇಳ್ತಾನೆ. ಹಾಂ, ಬ್ರದರ್.
ಓಕೆ.
ಚಿಲ್ಲರ್ ಇವನು ಅಷ್ಟೇ ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂತ ಲೆಕ್ಕ ಹಾಕಿದ್ರೆ ಆ ಲಿಸ್ಟಲ್ಲಿರೋ ಒಬ್ಬ ವ್ಯಕ್ತಿ. ಆ್ಯಂಡ್ ಒಳ್ಳೆ ನಟ, ಒಳ್ಳೆ ಬರಹಗಾರ, ಒಳ್ಳೆ ಫ್ಯೂಚರ್ ಇರೋ ಫ್ರೆಂಡ್.
ಹ್ಮ್ ಹ್ಮ್ ಓಕೆ.
ಸಾರಿ, ಇವಳ ಹೆಸರು ಮರ್ತೋಗ್ಬಿಡ್ತು. ಇವಳು ದೀಕ್ಷಾ.
ಹ್ಮ್
ಸೊ ದೀಕ್ಷಾ ಅವಳು ಹಳ್ಳಿ ಪ್ರತಿಭೆ ಆ್ಯಂಡ್ ಟೀಚರ್ ಅವಳು.
ಹ್ಮ್
ಅವಳಿಗೆ ಇಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ಕಿತ್ತು, ಚೆನ್ನಾಗಿ ಮಾಡಿದ್ದಾಳೆ, ಒಳ್ಳೇದಾಗಲಿ.
ಹ್ಮ್ ಹ್ಮ್
ನನಗೆ ಅವಳು ಹೇಳೋದು, ಅವಳಿಗೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಟೀಚರ್ ಆಗಿ, ಅದು ಟೀಚರ್ ನನ್ನ ಕನಸದು, ಟೀಚರ್ ಆಗಬೇಕು ಅಂತ. ಅದು ತುಂಬ ಪುಣ್ಯದ ಕೆಲಸ.
ಹ್ಮ್ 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 ಹ್ಮ್
ಸೊ ಈಗ ಅದು ಇಲ್ಲಿಗಂತ ಬಿಟ್ಟು ಬಂದಿದ್ಲು, ಇಲ್ಲಿ ಮುಗಿಸಿದಾಳೆ, ಮತ್ತೆ ಟೀಚರ್ ಆಗಮ್ಮ ಅಂತೀನಿ ನಾನು.
ಹ್ಮ್ ಹ್ಮ್ ಓಕೆ.
<laughs> ಪ್ರಶಾಂತ್
ಹ್ಮ್
ನನ್ನ ಹತ್ರ ಅತಿ ಹೆಚ್ಚು ಬಯಸ್ಕೊಂಡ ವ್ಯಕ್ತಿ, ಆಮೇಲೆ ನನಗೆ ತುಂಬ ಪ್ರೀತಿ ಪ್ರೀತಿಸೋ ವ್ಯಕ್ತಿ ಕೂಡ. ನಾನು ಅವನಿಗೆ ಅವನ ಮೇಲೆ ನನಗೇನಂದ್ರೆ ಎಲ್ಲ ಬಂದು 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 ಹೋಗ್ತಾರೆ, ಅದ್ರಲ್ಲಿ ಯಾರು ಒಬ್ಬ ಉಳ್ಕೊಳ್ಳಿ ಅಂತ ಇಷ್ಟಪಟ್ಟಿದ್ದು ಇವನು.
ಹ್ಮ್ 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 ಹ್ಮ್
ನಮ್ಮ ನಮ್ಮ ಟೀಮ್ ಜೊತೆ ಉಳ್ಕೊಳ್ಳಿ ಇವನು.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಒಳ್ಳೆ ಊಟ ಕೊಡಿಸ್ತಾನೆ ಒಳ್ಳೊಳ್ಳೆ ಕಡೆ, ಆಮೇಲೆ ಜು ಎಷ್ಟೊತ್ತಿಗೆ ಅಂಗಡಿಗೆ ಹೋದ್ರು ಜ್ಯೂಸ್ ತಗೊಂಡ್ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಳ್ಳೆ ಹುಡುಗ, ಹ್ಯೂಮನ್ ಬೀಯಿಂಗ್.
ಓಕೆ.
ತುಕಾಲಿ.
ಹ್ಮ್.
ತುಕಾಲಿ ನನ್ನ ಸ್ನೇಹ ಸಾಮಾನ್ಯ ಒಂದು ಆರು ವರ್ಷದ್ದು.
ಹ್ಮ್.
ಅವನು ನನಗೆ ಫಸ್ಟ್ ಸ್ಕಿಟ್ಟಲ್ಲಿ, ನನ್ನ ಸ್ಕಿಟ್ಟಲ್ಲೇ ಇದ್ದ, ನನ್ನ ಟೀಮಲ್ಲೇ ಇದ್ದ.
ಹ್ಮ್.
ಆಗಲ್ಲ ಅಣ್ಣ, ಹೊರಟೋಗ್ತೀನಿ, ಇದೆಲ್ಲ ನಂಗೆ ಸೆಟ್ ಆಗಲ್ಲ ಅಂದಿದ್ದ.
ಹ್ಮ್.
ನಾನು ಹೇಳಿದೆ ಅವನ ಸಮಾಧಾನಕ್ಕೆ ಅವತ್ತು, ತುಕಾಲಿ ನೀನು ಆಚೆಗೆ ಹೋದ್ರೆ ನಿಂಗೆ ಕಾರ್ತಿಕ್ ಸೂರು ಸಾವಿರ ಜನ ಸಿಗ್ಬೋದು, ನಂಗೆ ಒಬ್ಬನೇ ತುಕಾಲಿ ಕಣೋ ಸಿಗ, ತುಕಾಲಿ ಅಂತ ಹೆಸರು ಬಂದಿರಲ್ಲ, ಸಂತು ಅಂತ ಇತ್ತು.
ಹ್ಮ್. ಹ್ಮ್. ಸರಿ, ಹಾಂ.
ಸಂತು ನೀನು ಆಚೆಗೆ ಹೋದ್ರೆ ನಿಂಗೆ ನನ್ನಂತ ಸಾವಿರ ಜನ ಸಿಗ್ಬೋದು, ಒಂದು ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆಮೇಲೆ ಎಲ್ಲ ಒಳ್ಳೇದಾಗುತ್ತೆ ಅಂತ.
ಹ್ಮ್. ಹ್ಮ್.
ಅವ್ನು ಹಂಗೆ ಮಾಡ್ದ, ಒಳ್ಳೇದಾಗಿದೆ.
ಓಕೆ. ಹ್ಮ್.
ಒಳ್ಳೆ ನಟ.
ಹ್ಮ್.
ಜಾನ್ವಿ ಮೇಡಮ್
ಹ್ಮ್.
ಇವರು ಅಷ್ಟೇ ನಮ್ಮ ಜೊತೆ ಇದ್ದ ಒಂದಿಷ್ಟು ದಿನಗಳು ತುಂಬ, ಅವರು ನ್ಯೂಸ್ ಆ್ಯಂಕರ್ ಆಗಿ ಎಷ್ಟು ಶಿಸ್ತಲ್ಲಿ ಇರ್ತಾರೋ ಅಷ್ಟೇ ಶಿಸ್ತಲ್ಲಿ ನಮ್ಮ ಶೋ ಕೂಡ ಮಾಡಿರುವಂಥ ಸಿನ್ಸಿಯರ್ ಸ್ಟೂಡೆಂಟ್
ಹ್ಮ್. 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 ಹ್ಮ್.
ಡ್ರೋನ್ ಪ್ರತಾಪ್.
ಬಂದರು, ಸ್ವಲ್ಪ ದಿನ ಇದ್ರು.
ಇವರಿಗೂ ನನಗೂ ಒಂದು ದಿನಕ್ಕೂ ಒಂದು ಸ್ಕಿಟ್ಟಲ್ಲೂ ಮೀಟ್ ಆಗಿಲ್ಲ,
ಹ್ಮ್.
ಹಾಯ್ ಬಾಯ್ ಅಷ್ಟೇ ನಡೆದಿರೋದು.
ಹ್ಮ್. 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 ಒಂದಷ್ಟು ಜನ ಹೇಳ್ತಾ ಇದ್ರು, ಅವ್ರಿಗೆ ಆಕ್ಟಿಂಗ್ ಬರುತ್ತಾ ಇಲ್ಲ, ಮಾಡ್ತಾರ, ಫುಲ್ ಸೀಸನ್ ಇರ್ತಾರ ಅನ್ನೋ ಒಂದಷ್ಟು ಪ್ರಶ್ನೆಗಳೆಲ್ಲ ಇತ್ತು.
ಹ್ಞೂ ಹ್ಞೂ
ಸೊ ಅವಾಗ ಹೆಂಗೆ ಅನಿಸ್ತು, ಮಾಡ್ತಾರೆ ಅಂತ ಅನ್ಸುತ್ತಾ ಆ ಟೈಮಲ್ಲಿ?
ಅವರು ಇಲ್ಲೇ ಇದ್ದಿದ್ರೆ ಯಾರ್ಯಾರೋ ಮಾಡಿದ್ದಾರೆ, ರೇಷ್ಮಕ್ಕ ಅವ್ರನ್ನೇ ಮಾಡಿಸಿದ್ದೀವಿ.
ಹ್ಮ್. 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 ಹ್ಮ್.
ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟೊತ್ತಿಗೆ ಒಬ್ಬ ಕಲಾವಿದ ಆಗ್ತಿದ್ರು.
ಆಗ್ತದೆ. ಓಕೆ.
ಬಟ್ ಅವ್ರ ಬ್ಯುಸಿ ಸ್ಕೆಡ್ಯೂಲು, ಅವ್ರದ್ದೇ ಆದ ಪರ್ಸ್ನಲ್ ಪ್ರಾಬ್ಲಮ್ಗಳಿರ್ತವೆ, ಅವ್ರಿಗೆ ಏನು ಇರುತ್ತೆ.
ಹ್ಮ್.
ಇಲ್ಲಿ ನಾವು ಹೇಳ್ಕೊಡೋ ಸ್ಟೈಲ್ ಬೇರೆ, ಈ ಏನು ಬರದೇ ಇರೋರಿಗೆ ಹೇಳ್ಕೊಡ್ಬೋದು, ಸ್ಟಾರ್ಗೆಲ್ಲ ನಾವು ಕಷ್ಟ ಆಗ್ಬಿಡುತ್ತೆ.
ಹ್ಮ್. ಹ್ಮ್.
ತುಕಾಲಿ ಮಾನಸ
ಹ್ಮ್.
ಈ ಸರಿ ಸಿಕ್ಕಿರುವ ಅತ್ಯುತ್ತಮ ಕಲಾವಿದೆ.
ಹ್ಮ್.
ಏನೂ ಗೊತ್ತಿಲ್ಲದೆ ರನ್ನರ್ ಅಪ್ ತಗೊಳ್ಳೋದು ದೊಡ್ಡ ವಿಷಯ, ದೊಡ್ಡ ವಿಷಯ ಅದು. ತಗೊಂಡಿದ್ದಾಳೆ, ಕಂಗ್ರ್ಯಾಚುಲೇಷನ್ಸ್.
ಹ್ಮ್. ಹ್ಮ್.
ಇನ್ನೂ ಇನ್ನೂ ಕಲಿಬೇಕು, ಕಲಿತಾರೆ.
ಹ್ಮ್. ಹ್ಮ್.
ಮಚ್ಚ ನನಗೆ ಅವನಿಗೂ ಅಷ್ಟೇ, ನನಗೂ ಅಷ್ಟೇ, ನಾವಿಬ್ರು ಸಖತ್ ಬೆಸ್ಟ್ ಫ್ರೆಂಡ್ಸು.
ಹ್ಮ್.
ಹೆಂಗಂದ್ರೆ ಹೊಡೆದಾಟ ಮಾಡ್ಕೋತೀವಿ, ಕೋಪ ಮಾಡ್ಕೋತೀವಿ, ಅಷ್ಟೇ ಪ್ರೀತಿ ಮಾಡ್ತೀವಿ, ಒಬ್ರನ್ನೊಬ್ರು ಎಲ್ಲೂ ಬಿಟ್ಕೊಡಲ್ಲ.
ಹ್ಮ್. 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 ಹ್ಮ್.
ಆ್ಯಂಡ್ ಅವನು ನನ್ನ ಬದುಕಲ್ಲಿ ಒಂದು ಅತಿ ದೊಡ್ಡ ಪಾಠ ಮಾಡಿದ.
ಹ್ಮ್. ಹ್ಮ್.
ನಿನಗೆ ತಾಳ್ಮೆ ತುಂಬ ಕಲ್ತ್ಕೋ, ತಾಳ್ಮೆ ಬೇಕು, ನೀನು ಯಾವತ್ತು ತಾಳ್ಮೆ ಕಲಿತೀಯ ಅವತ್ತು ಸ್ಟಾರ್ ಐತಿ ಅಂದಿದ್ದ. ಅವ್ನು ಹೇಳ್ದಂಗೆ ಆಗಿದೆ. Thanks ಚಿನ್ನ, ಲವ್ you. ನಾನು ಗೆದ್ದಾಗ ಅತ್ಯಂತ ಹೆಚ್ಚು ಖುಷಿಪಟ್ಟ ವ್ಯಕ್ತಿ ಇವನು ಕೂಡ.
ಓಕೆ.
ಸೌಮ್ಯ ಕ್ಯೂಟಿ ಪೈ.
ಹ್ಮ್.
ಆ್ಯಂಡ್ ಇವಳು ನನ್ನ ಬದುಕಲ್ಲಿ ಸಿಕ್ಕಂತ ಒಂದು ದೊಡ್ಡ ಟೀಚರ್.
ಹ್ಮ್. ಹ್ಮ್. ಹ್ಮ್.
ನಾನು ಹೆಂಗೆಂಗೋ ಇದ್ದೆ, ಹಿಂಗಿರ್ಬೇಕು, ಈ ಥರ ಶಿಸ್ತಲ್ಲಿರ್ಬೇಕು, ಈ ಥರ ದುಡ್ಡನ್ನು ಹೀಗೆ ಸೇವ್ ಮಾಡಬೇಕು, ಈ ಥರ ಎಲ್ಲ ಹೇಳ್ಕೊಡು ಎಲ್ಲ ಹೇಳ್ಕೊಟ್ಟ ಟೀಚರ್ ಇವರು. ಸಖತ್ತು ಒಳ್ಳೆಯ ಹುಡುಗಿ. ಅವ್ರ ಅಪ್ಪ ಅಮ್ಮ ಅವ್ರ ತಮ್ಮ ಅವರೆಲ್ಲರೂ ತುಂಬ ಒಳ್ಳೆಯವ್ರು. ನನ್ನ ಬಗ್ಗೆ ಯಾವತ್ತೂ ಒಂದು ಕ್ಷಣಕ್ಕೂ ಕೇಡು ಬಯಸದೆ ನನ್ನ ಎಲ್ಲ ಒಳ್ಳೆಯನ್ನೇ ಬಯಸ್ಕೊಂಡಿರುವಂಥ ಒಳ್ಳೆಯದು, ತುಂಬ ಒಳ್ಳೇದಾಗುತ್ತೆ. ಆಮೇಲೆ ತುಂಬ ಒಳ್ಳೆ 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 ಆರ್ಟಿಸ್ಟ್ ಅವರು.
ಹ್ಮ್ ಹ್ಮ್
ನನಗೆ ಅವಳೆ ನಾನು ಯಾವಾಗ ಅವಳು ನನ್ನನ್ನು ಹೊಗಳ್ತಾ ಇರ್ತಾಳೆ, ಸಕ್ಕತ್ತಾಗಿ ಮಾಡಿದೆ ಅಂತ. ಬಟ್ ಅವಳು ಎಕ್ಸ್ಪ್ರೆಷನ್ ಮಾಡ್ತಾ, ಅವಳು ರೀಲ್ಸಲ್ಲೋ ಇದ್ರಲ್ಲಿ ಎಕ್ಸ್ಪ್ರೆಷನ್ ಕೊಡ್ತಾಳಲ್ಲ, ನಂಗೆ ಬರಲ್ಲ ಆ ಥರ. ನೀನು ಸಖತ್ ಕ್ಯೂಟಾಗಿ ಎಕ್ಸ್ಪ್ರೆಷನ್ ಕೊಡ್ತೀಯಾ, ಕ್ಯಾರಿ ಮಾಡು, ಅವಳು ಯಾವಾಗಲೂ ಹೇಳ್ತಾ ಇರ್ತೀನಿ. ಟೀಚರ್ ನಮ್ಮ ಲೈಫ್ ಸ್ಟೈಲು ನಾವು ಒಂದು ಹಂತ ತಲುಪಿದ್ರ ಮೇಲೆ ಹೀಗೆ ಇರಬೇಕು ಅಂತ ಹೇಳ್ಕೊಟ್ಟ ಲೈಫ್ ಟೀಚರ್ ಅವರು.
ಹ್ಮ್ ಸೀಸನ್ ಹಿಂದಿನ ಸೀಸನ್ ಅಲ್ಲಿ ನೋಡೋದಾದ್ರೆ ಒಬ್ಬರು ಜೊತೆಲಿ ನಿಮ್ ಹೆಸರು ತಳಕ್ ಹಾಕೊಂಡಿತ್ತು ನಿಮ್ದು ಹೌದು.
ಹ್ಮ್ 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 ಅಷ್ಟೇ.
ಯಾಕಂದ್ರೆ ಒಂದಷ್ಟು ರೀಲ್ಸ್ ಗಳೆಲ್ಲ ಬಂದಾಗ ವೈರಲ್ ಆದಾಗ.
ಹೌದು ಹೌದು. ಅವರು ನನಗೆ ರೀಲ್ಸ್ ಎಲ್ಲ ಮಾಡಕ್ ಬರ್ತಾ ಇರ್ಲಿಲ್ಲ, ಅವ್ರ ಜೊತೆ ರೀಲ್ಸ್ ಮಾಡ್ತಿದ್ವಿ.
ಹ, ಹ.
ಆಮೇಲೆ ನಾನು ಸಖತ್ ಬೆಸ್ಟ್ ಫ್ರೆಂಡ್, ಇವಾಗಲೂ ಫ್ರೆಂಡ್, ಬೆಸ್ಟ್ ಫ್ರೆಂಡ್, ಒಳ್ಳೆ ಫ್ರೆಂಡ್. ಅವ್ರ ಮನೆ, ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮ ಎಲ್ಲರೂ ನನಗೆ ಫ್ರೆಂಡ್ಸು, ತಮ್ಮ ಎಲ್ಲ ಫ್ರೆಂಡ್ಸು. ಸೊ ಅವ್ರ ಮನೆಗೆ ಹೋಗ್ತೀವಿ ಬರ್ತೀವಿ, ಅವ್ರ ಮನೇಲಿ ಇರ್ತೀವಿ, ಮನೆ ಇದು ಮಾಡ್ತೀವಿ ಅಂದ ಕೂಡಲೇ ಆ ಥರ ಅಲ್ಲ. ಸೊ ಅವ್ರಿಗೆ ನಾನು ಸಪೋರ್ಟಿವ್ ಆಗಿದ್ದೆ ಚೆನ್ನಾಗಿ.
ಹ್ಮ್ ಹ್ಮ್
ಅದರಲ್ಲಿ ಸುಮ್ಮನೆ ನಾನು ಅದಕ್ಕೆ ಯಾವುದಕ್ಕೂ ರಿಪ್ಲೈ ಮಾಡಲ್ಲ.
ಹ್ಮ್ ಹ್ಮ್
ಏನಕ್ಕಂದ್ರೆ ಒನ್ ಡೇ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್
ಇವಾಗ ನಾನು ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ಕೊಂಡು ಕೂರೋಕ್ಕಾಗಲ್ಲ ಅಲ್ವಾ?
ಹೌದು.
ಒನ್ ಡೇ ಎಲ್ರಿಗೂ ಗೊತ್ತಾಗುತ್ತೆ, ಓ ಇದಲ್ಲ ಇದು ಅಂತ ಗೊತ್ತಾಗುತ್ತೆ.
ಹ್ಮ್. ಆಮೇಲೆ ಕೆಲವು ಸ್ಕಿಟ್ಗಳಲ್ಲಿ ಟಾಂಟ್ ಕೊಡೋ ತರನೇ ಇತ್ತು.
ಹೌದೌದು ಹೌದು.
ಇಬ್ರು ಲವ್ ಮಾಡ್ತಾ ಇದಾರೆ ಅನ್ನೋ ತರ ಟಾಂಟ್ ಕೊಡೋ ತರ ಒಂದಷ್ಟು.
ಅಂದ್ರೆ ಸುಮ್ಮನೆ ಅದು ರೇಗ್ಸಕ್ಕೆ. ಈಗ ನಾವು ಯಾರೋ ಇನ್ನೊಬ್ರಿಗೆ, ಈಗ ಈಗ ನಾವು ಅವಳಿಲ್ಲ, ಇನ್ನೊಬ್ರು ಯಾರೋ ಮಾತಾಡ್ತಾ ಇದ್ರೆ ಅವ್ರಿಗೆ ರೇಗಿಸ್ತಾ ಇರ್ತೀವಿ. ಹಂಗೆ ಯಾರ ಹಂಗಿರಲ್ಲ, ಆ ಥರ ಇದ್ರೆ ಪಾಪ ಅವರಿಗೂ ಒಂದೊಂದು ಬದುಕಿರ್ತವೆ.
ಆ ಥರ ಏನಿಲ್ಲ.
ನಾನು ಅದಕ್ಕೆ ಅದು ತುಂಬಾ ಮಾತಾಡ್ತಾ ಹೋದ್ರೆ ಇದು ನಮ್ಮ ಕಡೆ ಒಂದು ಮಾತಾಡ್ದಷ್ಟು ಉದ್ದ ಬೀಡಿ ಸೇದಷ್ಟು ಗಿಡ್ಡ ಅಂತ ಮಾತು ಹೇಳ್ತಾರೆ.
ಓಕೆ,
ಸೊ ಹಂಗೆ ಅದನ್ನ ಮಾತಾಡ್ತಾ ಹೋದ್ರೆ ಅದು ಎಳೀತಾ ಹೋಗುತ್ತೆ. ಅದ್ರ ಬಗ್ಗೆ ಮಾತಾಡಿದ್ರೆ ಸೈಲೆಂಟ್ ಆಗಿದ್ರೆ ಒಂದ್ ದಿವಸ ಅದೇ ನ್ಯೂಟ್ರಲ್ ಆಗುತ್ತೆ ಅಂತ ನನ್ನ ಒಪಿನಿಯನ್.
ಹಾಗೆ single Karthik, still single, ready for mingle, still single, ಕೆಲಸ ಮಾತ್ರ ಮಾಡಬೇಕು ಅಂತ.
Yes, single, still single. ಇಲ್ಲ, ಸ್ಟಿಲ್ ಸಿಂಗಲ್ ಅಷ್ಟೆ.
ಓಕೆ.